ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ವೇದಿಕೆಯಲ್ಲಿ ಯಾವ ಉದ್ದೇಶದಿಂದ ಕಾರ್ಯಕ್ರಮವನ್ನು ಇವತ್ತು ನಾವು ಆಯೋಜನೆ ಮಾಡಿದ್ದೇವೋ ಮುಖ್ಯ ಉದ್ದೇಶ ಸಮಾರಂಭದ ವೇದಿಕೆಯಲ್ಲಿ ಸಂಪನ್ನಗೊಳ್ತಾ ಇದೆ. ಅದಾದ ನಂತರ ಉಪನ್ಯಾಸ ಮಾಲಿಕೆ ಮುಂದುವರಿತದೆ. ಶ್ರೀದೇವಿ ಖಂಡಳಿಯವರು ಅಣಿಯಲ್ಲಿದ್ದಾರೆ. ಈಗ ಮೊದಲನೇದಾಗಿ ಪ್ರಶಸ್ತಿ ಪ್ರದಾನ ಸಮಾರಂಭ. ವೇದಿಕೆಯಲ್ಲಿ ಕುರ್ಚಿ ವ್ಯವಸ್ಥೆಯನ್ನು ಮಾಡಬೇಕಂತ ಕೈ ಮುಗಿತೇನೆ. ವೇದಿಕೆಯ ಮೇಲೆ ಇವತ್ತು ಶರಣ ರಾಜ್ಕುಮಾರ್ ನಾಗೇಶ್ವರ್ ಅವರು, ಬಿದ್ರಿ ಕಲಾವಿದರು ಬೀದರ್ ಅವರು ವೇದಿಕೆಯಲ್ಲಿ ಇರಬೇಕಂತ ವಿನಂತಿಸ್ತೇನೆ. ದಂಪತಿ ಸಮೇತವಾಗಿ ವೇದಿಕೆಯಲ್ಲಿ ವೇದಿಕೆಯಲ್ಲಿ ದಯವಿಟ್ಟು ಬರಬೇಕಂತ ವಿನಂತಿ. ಎಲ್ಲ ಹಿರಿಯರು ಒಂದಾಗಿ ವೇದಿಕೆ ಮೇಲೆ ಬಂದವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ವಿಶೇಷವಾಗಿ ತೃತೀಯ ಕಾಯಕ ಉತ್ಸವದ ಪ್ರಶಸ್ತಿ ಪ್ರದಾನ ಸಮಾರಂಭ ವೇದಿಕೆಯಲ್ಲಿ ಜರುಗ್ತಾ ಇದೆ. ಈ ಪ್ರಶಸ್ತಿ ಪ್ರದಾನ ವಾಚನವನ್ನ ನಮ್ಮವರೇ ಆಗಿರುವಂತಹ ಶ್ರೀಯುತ ಸೂರ್ಯಕಾಂತ್ ಮಠ್ ಅವರು ಅತ್ಯಂತ ಸ್ಪಷ್ಟವಾಗಿ ಓದಿ ಅದರ ಮನವರಿಕೆಯನ್ನು ಮಾಡಿಕೊಡ್ಬೇಕಂತ ವಿನಂತಿಸ್ತೇನೆ.
ತೃತೀಯ ತೃತೀಯ ಕಾಯಕ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು. ಶ್ರೀ ಚನ್ನಬಸವ ಕಾಯಕ ರತ್ನ ಪ್ರಶಸ್ತಿ ಶರಣ ರಾಜ್ಕುಮಾರ್ ನಾಗೇಶ್ವರ್, ಬಿದಿರಿ ಕಲಾವಿದರು, ಬೀದರ್. ಶರಣ ರಾಜ್ಕುಮಾರ್ ನಾಗೇಶ್ವರ್ ರವರು ನಮ್ಮ ನಾಡು ಕಂಡ ಅಪ್ರತಿಮ ಪ್ರತಿಭಾ ಪ್ರತಿಭಾವಂತರಲ್ಲಿ ಒಬ್ಬರಾಗಿದ್ದಾರೆ. ಇವರು ಶರಣ ನರಸಪ್ಪ, ಶರಣೆ ಶಶಿಕಲಾ ರವರ ಮಗನಾಗಿ ಬೀದರ್ನಲ್ಲಿ ಜನಿಸಿದರು. ವಂಶ ಪರಂಪರೆಯಿಂದ ಬಂದ ಕಲೆಯನ್ನು ತಮ್ಮ ಹಿರಿಯರಿಂದ ಕಲಿತು ಉನ್ನತ ಕೌಶಲ್ಯಪೂರ್ಣ ಅಭ್ಯಾಸಕ್ಕಾಗಿ ರಾಜ್ಯ ಪ್ರಶಸ್ತಿ ಪಡೆದಿರುವ ಇವರ ಮುತ್ತಜ್ಜ ಶ್ರೀ ಬಸಪ್ಪರಿಂದ ಪರಿಣಿತಿ ಹೊಂದಿರುತ್ತಾರೆ. ವಿನೂತನ ಶೈಲಿ ಅಳವಡಿಸಿ ಉತ್ತಮ ಕಲಾಕೃತಿಗಳನ್ನು ರಚಿಸಿದರು ಹಾಗೂ ಸರ್ಕಾರದ ವಿವಿಧ ಯೋಜನೆಯಲ್ಲಿ ತರಬೇತಿ ನೀಡಿರುತ್ತಾರೆ. ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಪ್ರಾದೇಶಿಕ ಕೇಂದ್ರ ಬೀದರ್ನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಹಲವಾರು ವಿದ್ಯಾರ್ಥಿಗಳನ್ನು ರೂಪಿಸಿದ್ದಾರೆ. ಮಹಾತ್ಮ ಬಸವೇಶ್ವರ, ಛತ್ರಪತಿ ಶಿವಾಜಿ ಮಹಾರಾಜರು, Mahatma Gandhi, doctor B R Ambedkar, sir M Visvesvaraya ಹಾಗೂ ಶ್ರೀ ಗಣೇಶರ ವಿಗ್ರಹ ಸೇರಿದಂತೆ ಅನೇಕ ಮೂರ್ತಿಗಳನ್ನು ಬಿದಿರಿ ಕಲೆಯಲ್ಲಿ ಮಾಡುತ್ತಾರೆ. ನವದೆಹಲಿಯಲ್ಲಿ ನಡೆದ ಅಂತಾರಾಷ್ಟ್ರೀಯ ಜಿ ಇಪ್ಪತ್ತು ಶೃಂಗಸಭೆಯಲ್ಲಿ ಇವರು ತಯಾರಿಸಿದ ಬಿದಿರಿ ಕಲೆಯ ನೆನಪಿನ ಕಾಣಿಕೆಯನ್ನು ದೇಶ ವಿದೇಶದ ಅತಿಥಿಗಳಿಗೆ ನೀಡಲು ಸೇವೆ ಸಲ್ಲಿಸಿರುತ್ತಾರೆ ಹಾಗೂ ಅನೇಕ ಸರ್ಕಾರಿ ಕಾರ್ಯಕ್ರಮಗಳಿಗೆ ನೆನಪಿನ ಕಾಣಿಕೆಗಳನ್ನು ನೀಡಲು ಸಹ ಬಿದಿರಿ ಕಲೆಯಲ್ಲಿ ಮಾಡಿರುತ್ತಾರೆ. ಇವರು ಮಾಡಿದ ಕಲಾಕೃತಿಗಳನ್ನು ನೋಡುವುದೇ ಕಣ್ಣಿಗೆ ಹಬ್ಬ. ಇವರು ಮಾಡಿದ ಬಿದಿರಿ ಕಲೆಗಳಿಗೆ ಅನೇಕ ಪ್ರಶಸ್ತಿಗಳು ಲಭಿಸಿವೆ. ಇವರು ಸಮಗ್ರ ಕಲೆಯನ್ನು ಗುರುತಿಸಿ ತೃತೀಯ ಕಾಯಕೋತ್ಸವ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಶ್ರೀ ಚನ್ನಬಸವ ಕಾಯಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಈ ಪ್ರಶಸ್ತಿಯು ರೂಪಾಯಿ ಇಪ್ಪತ್ತೈದು ಸಾವಿರ ನಗದು ಹಾಗೂ ಪ್ರಶಸ್ತಿ ಫಲಕ ಒಳಗೊಂಡು ಶ್ರೀ ಶ್ರೀಯುತರಿಗೆ ಸನ್ಮಾನಿಸಿ ಗೌರವಿಸಲಾಗುತ್ತಿದೆ.
ಬಸವೇಶನೇ ಬಸವರಾಜನೇ.
ಬಸವಣ್ಣನೇ ಬಸವ ತಂದೆ ಬಸವ ಕೃಪಾನಿಧಿ ಬಸವ ಪರಮೇಶ್ವರೀಶ್ವರ ಬಸವ ಪ್ರಮಥಾದಿದೇವ ರಕ್ಷಿಸು ಬಸವ ರಕ್ಷಿಸು ಬಸವ ರಕ್ಷಿಸು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತನ ಕಿ ಜೈ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಜೈ ಗುರು ಬಸವೇಶ್ವರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತನ ಕಿ ಜೈ. ಕಾಯಕ ಉತ್ಸವಕ್ಕೆ ಕಾಯಕಕ್ಕೆ ಶರಣು ಶರಣ.
ಜಯವಾಗಲಿ, ಜಯವಾಗಲಿ. ರಾಜ್ಕುಮಾರ್ ನಾಗೇಶ್ವರ್ ಅವರಿಗೆ ಎಲ್ಲ ವೇದಿಕೆಯ ಮುಖೇನ ಗೌರವ ಸಲ್ಲಿದೆ. ಅವರು ಅತ್ಯಂತ ಬಿದಿರಿ ಕಲೆಯನ್ನು ಅದ್ಭುತವಾಗಿ ಮಾಡುವಂತಹ ಒಬ್ಬ ದೊಡ್ಡ ಕಲಾವಿದರಿಗೆ ಪೂಜ್ಯರು ಇಪ್ಪತ್ತೈದು ಸಾವಿರ ರು ನಗದು ರೂಪದಲ್ಲಿ ಮತ್ತು ಅವರಿಗೆ ಪ್ರಶಸ್ತಿ ಪತ್ರ, ಆಶೀರ್ವಾದ ಕೊಡ ಮಾಡಿದ್ದಾರೆ. ಅವರಿಗೆ ಅನಂತ ಭಕ್ತಿಯ ನಮನಗಳು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.